ಹಿಂದೂಸ್ತಾನ್ ಸಮಾಚಾರ ಪತ್ರಿಕೆಯ ಸಮೂಹ ಸಂಸ್ಥೆಯಿಂದ ಸ್ಥಾಪಿಸಲ್ಪಟ್ಟಿರುವ ಭಾರತೀಯ ಭಾಷಾ ಸನ್ಮಾನ್ 2025ರ ಈ ಪ್ರಶಸ್ತಿ ಬೆಂಗಳೂರು ಬಸವೇಶ್ವರ ಕಾಲೇಜಿನ ವಿಶ್ರಾಂತ ಪ್ರಾಂಶುಪಾಲರು, ಸಂಸ್ಕೃತ ಪಂಡಿತರು, ಆಚಾರ ವಿಚಾರ ಸಂಪನ್ನರಾಗಿರುವಂತಹ ಜ್ಞಾನಿಗಳಾದ ಡಾಕ್ಟರ್ ಸಿ ಶಿವಕುಮಾರ ಸ್ವಾಮಿಗಳವರು ಕನ್ನಡ ಮತ್ತು ಸಂಸ್ಕೃತ ಭಾಷೆಗೆ ನೀಡಿದ ಕೊಡುಗೆಯನ್ನಾಧರಿಸಿ ಈ ಪ್ರಶಸ್ತಿ ಈ ವರ್ಷ ಅವರಿಗೆ ಪ್ರಾಪ್ತವಾಗಿದೆ. ಈ ಸಂಬಂಧವಾಗಿ ಪ್ರತಿ ವರ್ಷ ಸೆಪ್ಟೆಂಬರ್ 14ರ ಭಾಷಾ ದಿನದ ಆಚರಿಸುವ ಮುನ್ನಾ ದಿನದಲ್ಲಿ, ಅಂದರೆ 13/9/2025ರ ಶನಿವಾರ, ಉತ್ತರ ಪ್ರದೇಶ ವಾರಣಾಸಿಯ ಮಹಾತ್ಮ ಗಾಂಧಿ ಕಾಶಿ ವಿದ್ಯಾಪೀಠ ವಿಶ್ವವಿದ್ಯಾಲಯದಲ್ಲಿ ಜರುಗಿದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಡಾಕ್ಟರ್ ಸಿ ಶಿವಕುಮಾರ ಸ್ವಾಮಿಯವರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಪ್ರಶಸ್ತಿಯನ್ನು ಜಮ್ಮು ಕಾಶ್ಮೀರದ ಉಪರಾಜ್ಯಪಾಲ ಶ್ರೀ ಮನೋಜ್ ಸಿನ್ಹಾರವರು ಪ್ರದಾನ ಮಾಡಿದರೆ, ಹಿಂದೂಸ್ತಾನ್ ಸಮಾಚಾರ ಪತ್ರಿಕಾ ಸಮೂಹದ ಅಧ್ಯಕ್ಷ ಶ್ರೀ ಅರವಿಂದ್ ಬಾಲಚಂದ್ರ ಮರ್ಡೀಕರ್ ಅವರ ಅಧ್ಯಕ್ಷತೆಯಲ್ಲಿ ಈ ವಿಶೇಷ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ವೇದಿಕೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವರಿಷ್ಠ ಪ್ರಚಾರಕರಾದ ಶ್ರೀ ಅತುಲ್ ಭಾಯಿ ಚತುರ್ವೇದಿಯವರು, ಮಹಾತ್ಮ ಗಾಂಧಿ ಕಾಶಿ ವಿದ್ಯಾಪೀಠ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಅಜಿತ್ ಕುಮಾರ್ ಚತುರ್ವೇದಿಯವರು, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಆನಂದ್ ಕುಮಾರ್ ತ್ಯಾಗಿಯವರು, ಉತ್ತರ ಪ್ರದೇಶ ಸರ್ಕಾರದ ಮಾಜಿ ಸಚಿವರಾದ ಡಾಕ್ಟರ್ ನೀಲ್ಕಂಠ್ ತಿವಾರಿ ಅವರು ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ದೇಶದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ವಿದ್ವಾಂಸರು, ಸಾಮಾಜಿಕ ಗಣ್ಯರು ಸೇರಿದಂತೆ ಹಲವು ಜನ ಚಿಂತಕರು ಈ ಸಮಾವೇಶದಲ್ಲಿ ಸಮಾವೇಶಗೊಂಡಿದ್ದು ವಿಶೇಷವಾಗಿತ್ತು. ಈ ಸಂಬಂಧ ಸಭೆಯಲ್ಲಿ ನಡೆದ ಕೆಲವು ಪ್ರಮುಖ ದೃಶ್ಯಾವಳಿಗಳನ್ನು ಈಗ ನಾವು ಕಾಣಬಹುದಾಗಿದೆ.
दीर्घमायुरायुर्दीर्घं दीर्घमायुः आयुरित्यायुः तच्छंयोरावृणीमहे गातुं यज्ञाय गातुं तथा ध्यायन्नायन् ददाति तथा ध्यायन् प्रप्रायन् ददाति तथा ध्यायन् आयन् प्रप्रायन् आयन् प्रचन्द्रमा चन्द्रमा प्रायन् आयन् प्रचन्द्रमा आयन्यत्यायन् प्रचन्द्रमा चन्द्रमा प्रप्रचन्द्रमा तिरति तरति चन्द्रमा प्रप्रचन्द्रमा तिरते चन्द्रमा तिरति तरति चन्द्रमा चन्द्रमा तिरति दीर्घं दीर्घं तिरति चन्द्रमा चन्द्रमा तिरति दीर्घं हिरति दीर्घं।
द्वारा आयोजित भारतीय भाषा समागम 2025, इसका विषय है पंच प्रण, स्वभाषा और विकसित भारत। इसमें
भारत भाग्य विधाता, पंजाब सिंध गुजरात मराठा द्राविड़ उत्कल गंगा, विंध्य हिमाचल यमुना गंगा, उच्छल जलधि तरंगा। तव शुभ नामे जागे, तव शुभ आशीष मांगे, गाए तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
भारत माता की जय। एक बार आप सभी लोग जो गेट के बाहर हैं, स्थान ले लें।
ಸಂಸ್ಕೃತ, ಕನ್ನಡ, ಹಿಂದಿ, ಇಂಗ್ಲಿಷ್ ಭಾಷೆಗಳಲ್ಲಿ, ನಾಲ್ಕು ಭಾಷೆಗಳಲ್ಲಿ ಪ್ರಾವೀಣ್ಯತೆ ಪಡೆದಿರುವಂತಹ ಡಾಕ್ಟರ್ ಸಿ ಶಿವಕುಮಾರ ಸ್ವಾಮಿಯವರಿಗೆ ಈಗ ಹಿಂದೂಸ್ತಾನ್ ಪತ್ರಿಕಾ ಸಮೂಹ ಸಂಸ್ಥೆಗಳಿಂದ ಕೊಡಲ್ಪಡುವ ಭಾರತೀಯ ಭಾಷಾ ಸನ್ಮಾನ್ 2025ರ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಾ ಇದೆ. ನಮ್ಮ ಡಾಕ್ಟರ್ ಸಿ ಶಿವಕುಮಾರ ಸ್ವಾಮಿಯವರು ಮೂಲತಃ ರಾಮನಗರ ತಾಲೂಕಿನ ದೊಡ್ಡ ಗಂಗವಾಡಿಯಲ್ಲಿ ಜನಿಸಿದಂಥವರು. ಸಂಸ್ಕೃತ ಸಾಹಿತ್ಯ, ಅಲಂಕಾರ ಶಾಸ್ತ್ರ, ವೀರಶೈವ ಧರ್ಮದರ್ಶನ ಇದರಲ್ಲಿ ವಿಶೇಷ ಅಧ್ಯಯನ ಮಾಡಿದ ಇವರು ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಈ ಶೈಕ್ಷಣಿಕ ಅನುಭವದಲ್ಲಿ ಬೆಂಗಳೂರು, ಮೈಸೂರು, ಕುವೆಂಪು, ತುಮಕೂರು ವಿಶ್ವವಿದ್ಯಾಲಯ ಹಾಗೂ Mount Carmel Sant Joseph Christ National NMKRV MLA ಸ್ವಾಯತ್ತ ಕಾಲೇಜುಗಳ ಅಧ್ಯಯನ ಮಂಡಳಿ ಅಂದರೆ BOS ಪರೀಕ್ಷಾ ಮಂಡಳಿ ಸದಸ್ಯರಾಗಿ ಕಾರ್ಯನಿರ್ವಹಿಸಿದಂಥವರು. ತುಮಕೂರು, ಪುಣೆ, ಮೈಸೂರು ವಿಶ್ವವಿದ್ಯಾಲಯಗಳ PhD ಸಮಿತಿ ಸದಸ್ಯರಾಗಿ ಕಾರ್ಯನಿರ್ವಹಿಸಿ, ಬೆಂಗಳೂರು ವಿಶ್ವವಿದ್ಯಾಲಯದ ಕಲಾ ನಿಕಾಯದ ನಾಮನಿರ್ದೇಶಕ ಸದಸ್ಯರಾಗಿ, ದ್ವಿತೀಯ PUC Sanskrit ಪಠ್ಯ ಪರಿಶೀಲನಾ ಸಮಿತಿ ಸದಸ್ಯರಾಗಿ, ಅನೇಕ ಸಂಪಾದಕ ಮಂಡಳಿ ಸದಸ್ಯರಾಗಿ, ಶಿವಪದ ರತ್ನ ಕೋಶದ ಸಂಪಾದಕ ಮಂಡಳಿಯಲ್ಲಿದ್ದಂಥವರು. ಇವರ ಕೈ ಕೆಳಗೆ ಈಗಾಗಲೇ ಹತ್ತಾರು ಜನ PhD ವಿದ್ವಾಂಸರಾಗಿರುವಂತಹದ್ದು, ಎಷ್ಟೋ ವಿದ್ಯಾರ್ಥಿಗಳು MPhil ಪಡೆದಿರುವಂತಹದ್ದು ವಿಶೇಷವಾಗಿದೆ. ಇನ್ನು ಇವರು ಸಂಪಾದಕ ಮಂಡಳಿಯಲ್ಲಿ ಕಾರ್ಯನಿರ್ವಹಿಸಿದ ಸಂಸ್ಥೆಗಳೆಂದರೆ ವೀರಶೈವ ಅನುಸಂಧಾನ ಸಂಸ್ಥಾನ ಬೆಂಗಳೂರು, ಸಂಸ್ಕೃತ ಪ್ರಾಧ್ಯಾಪಕರ ಸಂಘ ಮಹಾವಿದ್ಯಾಲಯದ ಅಧ್ಯಕ್ಷರಾಗಿ, ಪ್ರೊಫೆಸರ್ ಎನ್ ಬಸವರಾಧ್ಯ ಪ್ರತಿಷ್ಠಾನದ ಖಜಾಂಚಿಗಳಾಗಿ, ಪದ್ಮಶ್ರೀ ಬಿ ಶಿವಮೂರ್ತಿ ಶಾಸ್ತ್ರಿಗಳ ಪ್ರತಿಷ್ಠಾನದ ಕಾರ್ಯದರ್ಶಿಗಳಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಸುಮಾರು 65ಕ್ಕೂ ಹೆಚ್ಚು ಸ್ವಯಂ ಕೃತಿಗಳನ್ನು ವಿಶೇಷವಾಗಿ ಪ್ರಕಟ ಮಾಡಿರುವಂಥ ಇವರು ಸಂಪಾದಿತ ಕೃತಿಗಳಲ್ಲೂ ಸಹ ಸುಮಾರು ಒಂದು 15 ಸಂಪಾದಿತ ಕೃತಿಗಳು ಸ್ವಯಂ ಬಂದಿದ್ರೆ, ಅನೇಕ ಅಭಿನಂದನಾ ಗ್ರಂಥಗಳ ಸಂಪಾದಕ ಮಂಡಳಿ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ. 14ಕ್ಕೂ ಹೆಚ್ಚು ರಾಷ್ಟ್ರೀಯ ಪ್ರಶಸ್ತಿಗಳು. ಆ ರಾಷ್ಟ್ರೀಯ ಪ್ರಶಸ್ತಿಗಳಲ್ಲಿ ಮಠಮಾನ್ಯಗಳು ಕೊಡುವಂತಹದ್ದಿರ್ಬೋದು, ಸಂಘ ಸಂಸ್ಥೆಗಳು ಕೊಡುವಂತಹದ್ದಿರ್ಬೋದು, ವಿಶ್ವವಿದ್ಯಾಲಯಗಳು ಕೊಡುವಂತಹದ್ದಿರ್ಬೋದು, ಇಂಥ ಎಲ್ಲ ಪ್ರಶಸ್ತಿಗಳನ್ನ ತಾವಾಗೇ ಹುಡುಕೊಂಡು ಬಂದು ಇವರಿಗೆ ಪ್ರಾಪ್ತವಾಗಿರುವಂತಹದ್ದು ಇವರ ಜೀವನದ ಒಂದು ವೈಶಿಷ್ಟ್ಯ. ಇವರ ಜೀವನದಲ್ಲಿ ಎಂದೂ ಒಂದಕ್ಕಾಗಿ ಹಂಬಲಿಸಿಕೊಂಡು ಹೋದಂಥವರಲ್ಲ, ಅದಾಗಿ ಬಂದದ್ದನ್ನ ಗೌರವಪೂರ್ವಕವಾಗಿ ಸ್ವೀಕರಿಸಿ ಸಮಾಜಕ್ಕೆ ನನ್ನ ಕೊಡುಗೆ ಇದ್ರೆ ಮಾತ್ರ ನನಗೆ ಅದು ಪ್ರಾಪ್ತವಾಗ್ಲಿ, ಇಲ್ವಾದ್ರೆ ಬೇಡ ಅನ್ನುವಂತಹ ಸದಾಶಯಗಳನ್ನು ಹೊಂದಿ ಇವತ್ತಿಗೂ ಸಹ ಸಂಸ್ಕೃತ ಸಾಹಿತ್ಯಕ್ಕೆ, ವಿಶೇಷವಾಗಿ ವೀರಶೈವ ಸಂಸ್ಕೃತಿಗೆ ಇವರ ಕೊಡುಗೆ ಅಪಾರವಾದದ್ದು ಅನ್ನುವಂತಹದ್ದನ್ನು ನಾವಿಲ್ಲಿ ಸ್ಮರಣೆ ಮಾಡಬೇಕಾದಂತ ಒಂದು ವಿಚಾರವಾಗಿದೆ. ಈ ಮಹನೀಯರಿಗೆ ಈ ವರ್ಷ ಈ ಪ್ರಶಸ್ತಿ ಸಿಕ್ಕಿರುವಂತಹದ್ದು ನಿಜಕ್ಕೂ ಭಾರತ ಸರ್ಕಾರ ಗುರುತಿಸಿರುವಂತಹ ಎಲ್ಲ ಭಾಷಿಕ ವಿದ್ವಾಂಸರಿಗೆ ನೀಡುವಂತಹ ಒಂದು ವಿಶೇಷ ಗೌರವದ ರಾಷ್ಟ್ರೀಯ ಪ್ರಶಸ್ತಿ ಇದು. ಈ ಪ್ರಶಸ್ತಿ ಸ್ಥಾಪನೆ ಮಾಡಿರುವಂತಹ ಪತ್ರಿಕೆಯವರು ಒಂದು ಸದಾಶಯಗಳನ್ನ ಇಟ್ಕೊಂಡು ಈ ಪತ್ರಿಕೆಯನ್ನ ಒಂದು ಪ್ರಶಸ್ತಿಯನ್ನು ಹುಟ್ಟಾಕಿದ್ದಾರೆ. ಅದು ಏನು ಸದಾಶಯ ಅಂತ ಅನ್ನುವಂತಹದ್ದು ಆಯ್ತು ಅಂತಂದ್ರೆ, ಈ ಭಾಷೆ ಅನ್ನುವಂತಹದ್ದು ದ್ವೇಷಕ್ಕಲ್ಲ, ಬದಲಾಗಿ ನಮ್ಮ ನಮ್ಮಲ್ಲಿ ಪರಸ್ಪರ ಸಂಬಂಧಕ್ಕೆ ಎಂಬತಕ್ಕಂಥ ಧ್ಯೇಯ ವಾಕ್ಯದಲ್ಲಿ ಈ ಪ್ರಶಸ್ತಿಯನ್ನ ಕೊಟ್ಟಿರುವಂತಹದ್ದು. ನಾವೆಲ್ಲರೂ ಅತ್ಯಂತ ಗೌರವಪೂರ್ವಕವಾಗಿ ಈ ಸಂಸ್ಥೆಯ ಒಂದು ಧ್ಯೇಯೋದ್ದೇಶವನ್ನ ನಾವಿಲ್ಲಿ ಗೌರವಿಸಬೇಕಾಗಿದೆ. ಈ ರೀತಿಯಲ್ಲಿ ಇಡೀ ದೇಶದ ವಿದ್ವಾಂಸರನ್ನ ಪ್ರತಿ ವರ್ಷವೂ ಗುರುತಿಸಿ ಗೌರವಿಸಿ ಅವ್ರು ಮಾಡುವಂತ ಕಾರ್ಯಗಳನ್ನ ಸಮಾಜಕ್ಕೆ ಮುಟ್ಟಿಸುವಂತ ನಿಟ್ಟಿನಲ್ಲಿ ಹಿಂದೂಸ್ತಾನ್ ಸಮಾಚಾರ ಪತ್ರಿಕೆ ಬಹಳ ಪ್ರಬಲವಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಿರುವಂತಹದ್ದನ್ನ ನಾವು ಕಾಣಬಹುದಾಗಿದೆ. Manava Vikasa Foundation ನ ಎಲ್ಲ ಸದಸ್ಯರು ಡಾಕ್ಟರ್ ಸಿ ಶಿವಕುಮಾರ ಸ್ವಾಮಿಯವರಿಗೆ ಈ ಸಂದ ಪ್ರಶಸ್ತಿ ಕನ್ನಡ ಭಾಷೆಗೆ, ಸಂಸ್ಕೃತ ಭಾಷೆಗೆ ಸಿಕ್ಕಂತ ಒಂದು ಗೌರವ. ಇದು ನಮ್ಮ ಸನಾತನ ಸಂಸ್ಕೃತಿಯ ಪ್ರತೀಕವಾಗಿದೆ. ಇವತ್ತಿಗೂ ಒಂದು ಮೌಲ್ಯಗಳಿಗೆ ಬೆಲೆ ಇದೆ ಅನ್ನೋದಕ್ಕೆ ನಮ್ಮ ಡಾಕ್ಟರ್ ಸಿ ಶಿವಕುಮಾರ ಸ್ವಾಮಿಗಳೇ ನಮಗೆ ಸಾಕ್ಷಿಯಾಗಿ ನಿಲ್ತಾ ಇದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಈ ಭಾಷಾಭಿಮಾನಿಗಳ ಪರವಾಗಿ, ಸಾಹಿತ್ಯ ಅಭಿಮಾನಿಗಳ ಪರವಾಗಿ, ಸನಾತನ ಮೌಲ್ಯಗಳನ್ನು ಗೌರವಿಸುವಂತವರ ಪರವಾಗಿ ಅಭಿನಂದನೆಗಳನ್ನ ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ.